ಅಪ್ಪಿ ಓಯ್
ಏ ತಡಿ ತಡಿ ಅಣ್ಣ, ಪುಂಡ್ಲಿಕಣ್ಣ ಬಾಯ್ಲಿ.
ಏ ಬಾರೋ ಅಣ್ಣ.
ಅಲ್ಲ ಒಂದ್ ನಿಮಿಷ ಬಾಯ್ಲಿ ಬಾಯ್ಲಿ. ಅಲ್ಲ ಕೇಳಿಲಿ, ಎಲ್ಲಾರು ಕಲಾವಿದ್ರು ಬಂದಾರಿಲ್ಲೋ, ನಾವು ಬಂದೀವಿಲ್ಲೋ, ಎದಕ್ ಬಂದೀವಿ ನಾವಿಲ್ಲಿ? ಇಲ್ಲಿ ನಾವು ಆಡಿಷನ್ ತೊಗೊಳಕ್ ಬಂದೀವಿ. ಯಾರಿವ? ಏ ಕಮಿಟಿ ಅವ್ರು ಕರೀರಿಲಿ, ಹೇಳ್ತೀನಿ.
ಏ ಅಣ್ಣ, ಕೆಳಗಿಳಿಸ್ರಿ, ಸಣ್ಣ ಹುಡುಗರ್ನು ಇಲ್ಲಿ ಬಿಡಬೇಡ್ರಿ ಇಲ್ಲಿ ಮೇಲೆ ಪ್ಲೀಸ್.
ಏನ್ ನಾವ್ ಎದಕ್ ಬಂದಿರ್ತೀವಿ ಇಲ್ಲಿ, ಬಂದ್ಬಿಡ್ತಾರ ಹಂಗ.
ಏ ಅಮ್ಮ, ಯಾರು ಮಾಡ್ರಿ?
ಏ
ಗೋ ಬ್ಯಾಕ್.
ಏಯ್ ಯಾಕೆ ಒಲ್ಲೆ ಮತ್ತೆ ಅವ್ರಗ ಮಾಲಕ್ಕಗ
ಏ ಕೈ ಮಾಡ್ತಲ್ಲಿ.
ಏ, ಕೈ ಮಾಡೋದಲ್ಲ ಮಗನ, ಕಾಲು ಮಾಡ್ತಿದ್ದೆ ತಂಡ ಹಿಡ್ದವ ಸುಮ್ ಕೆಳಗದವು ಆಟ ಚೆನ್. ಏಯ್ ನೋಡ್ತಮ್ಮ, ಏ ಯಾರ ಇವ್ರ ಅಪ್ಪ ಅವ್ವ ಬಂದಿರೇನ್ರಿ ಇಲ್ಲಿ? ಜಾತ್ರೆ ಕಳ್ಕೊತಾರ ಹುಡುಗರು ಬಿಡಬಾರ್ದಂಗ. ಹೋಗಪ್ಪ ಹೋಗ
ಯಾವಲೆ ಹುಡುಗ?
ನೀನು.
ನೀನು ನಾನು ಮುಂದಿನ ವರ್ಷ ನೋಡಿ ಯಾರು ತೆಗೆದಿರ್ತನ.
ಅಪ್ಪ ನೀ ಯಾಡರ ತೆಗಿ ಮೂರ.
ಇಲ್ಲಿ ಆಡಿಷನ್ ನಡ್ದೈತಿ, ನೀವೆಲ್ಲ ನಿಮ್ಮಂತವ್ರಿಗೆಲ್ಲ ಎಲ್ಲ ಸುಮ್ ನಡಿ. ಏ ಯಾರು ಬರ್ತಾರ ನೋಡು ಮುನ್ನು.
ನೀ ಏ ನೀ ಯಾರು?
ಹಾ
ಏನ ನೀ ಯಾರ
ನೀ ಯಾರು? ಹಾ,
ನಗತ್ತಿಲ್ಲಲೇ? ಹಾ
ನೀವ ಯಾರ ಗೊತ್ತಿಲ್ಲ ಅವಂಗ.
ಹೇಳ ಮತ್ ನಿಂದ ಕೆಲಸ ಅದ.
ಏಯ್
ನೀ ಯಾರು?
ನಾವಿಲ್ಲಿ ಆಡಿಷನ್ ತೊಗೊಳಕ್ ಬಂದಿ, ನೀ ಯಾರ?
ನೀ ಆಡಿಷನ್ ತಗೊಳಕ್ ಬಂದೀನಿ, ನಾ ಕೊಡಾಕ ಬಂದನ.
ಹಾ ಏನ್ ಸುದ್ದ ತಂದು ಕೊಡ್ತೀಯಪ್ಪ ನಿಂದ?
ಎಲ್ಲ ನೋಡಿಲ್ಲ ನೀ?
ಹಾ
ಅಲ್ಲ, ಇದು ಸುದ್ದಿ ಎಲ್ಲ ಐತ್ ನಮ್ದು.
ನೆಟ್ಟಗ್ ನಿಂದ್ರ ನಿಮ್ಮ ಮೊದ್ಲ.
ಯಾರು ನೀವು?
ಮೇಡಮ್ ಅವ್ರೆ, ಅವ್ನು ಸೂತರ ಇರ್ಲಿ ಡೊಂಕರ್ ಇರ್ಲಿ ತಗೊಂಡ್ ನೀವೇನ್ ಮಾಡೋರು?
ಏ ನಿಮ್ಮ ಕೇಳೋನಿಗೆ
ನೀ ಸುಮ್ ಕುಂದ್ರಿ. ಏಯ್ ಕ್ಯಾಬೆ ಸುಮ್ ನಡಿಲೇ.
ಏ ಕಿವೆ, ಏ ಚಲಬೆ,
ಏ ಇವ ಯಾವ್ರಿ?
ಇಲ್ಲಿ ಕುಡುಕರ್ಗೆಲ್ಲ ಅಲೋನಿಲ್ಲ, ಸುಮ್ ನಡಿ.
ನೋಡಪ್ಪ, ಕುಡುಕರಿಗೆ ಅಲವಿಲ್ಲ.
ಏ ಯಾವ್ಲೇ ಕುಡುಕ?
ನೀನ
ಕುಡುಕ ಅನ್ಬಾರ್ದೆ.
ಮತ್ತೇನ್ ಅನ್ಬೇಕು?
ಕುಡುಕ್ರಂದ್ರೆ ಯಾರು?
ಯಾರು?
ಈ ದೇಶದ ಬೆನ್ನೆಲುಬು.
ಏಯ್
ಏಯ್ ನಮ್ಮ ದೇಶದ ಬೆನ್ನೆಲುಬು ರೈತರವ್ರ,
ಇವ ಯಾವ
ಅರ
ಕುಡುಕರಲ್ಲ.
ಬೀಜನ ಬರ್ಸಿದ್ದಲ್ಲೇ ಬಾಯಿಗೆ.
ಚೇಂಜ್ ಮಾಡ್ರೇನು?
ನೀ ಚೇಂಜ್ ಆಗ್ಯೋ ನೀನ್ ಅವನ.
ಅವಲ್ ಬಿಡು, ರೈತರು ಮುಂದಿರ್ತಾರ, ನಾವು ಹಿಂದಿರ್ತೀವಿ ಆಟ.
ನೀನು ಹೇಳತ್ತೀನಲ್ಲ, ಕುಡ್ದು ಬಂದೀನಿ, ಸುಮ್ ನಡಿ.
ಏ ಯಾರು ಕುಡ್ದಾರ?
ಏ ನೀನ
ಕುಡ್ದಾರ ಸತ್ರ ಮನೆ ಹೋಗುದಿಲ್ಲ.
ಏ ಮತ್ ಇಲ್ಲಿ ಯಾಕೆ ಬಂದಿ?
ನೀವ್ ಅದಕ್ಕೆ ಬಂದಿರ್ರಿ?
ಆಡಿಷನ್
ನಾನು ಕುಡಾಕ ಬಂದನು.
ನೀನ ಮೊದ್ಲು ನೆಟ್ಟಗ್ ನಿಂದ್ರ.
ಹಾ, ನೀವು ನಿಂದ್ರ ನೆಟ್ಟಗ.
ಮೇಡಮ್ ಅವ್ರ ಇವ್ರು ಲೇ ನಮ್ಮ ಮೇಡಮ್ ಅವ್ರಗ ಎದುರ ನಡಿಲೆ ನೀ.
ಎದ ಕಡೆಗಡತ್ರಿ ನೀವು? ಏ ಕೈ ಮಾಡಬೇಡಲೇ.
ಏ ನಡಿಲೆ, ಏನ್ ಮಾಡ್ತೀವಲ್ಲೇ?
ಯಾಕ ಕರಿಲೆ ನಮ್ಮ ಸಂಘದವ್ರನ್ನ?
ಏ ಏನ್ ಭಾರಿ ಸಂಘ ಕರಿಲೆ ನೋಡು, ಯಾರದಾರ ನೋಡ್ತೀನಿ.
ಕರಿಲೆ ಸಂಘದವ್ರೇ.
ಏ ಕರಿಲೆ.
ಯಾವ ಸಾಂಗ್ ಅಪ್ಪ ನಿಂದ?
ನಮ್ಮ ಸಂಘದವ್ರು ಹೆಂಗದಾರ? ನಿಮ್ಮ ಕೊಯ್ ಅಂದ್ರೆ ಕೊಡ್ಲಿ.
ಮೇಡಮ್ ಅವ್ರ ಈ ಸಂಘ ಭಾಳ ಡೇಂಜರ್ ಇದ್ದಂಗ ಅದ್ರಿ.
ಕೇಳಿಲ್ಲಿ, ಕುಡುಕರ್ಗ ಅಲೋನ್ ಇರೋದಿಲ್ಲ, ನೀ ಯಾಕೆ ಬಂದಿಲ್ಲಿ?
ಏ ಕುಡಿಬಾರ, ಕುಡಕ್ರನ್ನ ಮಾಡಿ ನಮ್ಗ.
ಯಾಕ?
ಮದ್ಯಪಾನ ಪ್ರಿಯರು.
ಒಯ್ಕೋತ ಹೋತಪ್ಪ.
ಏನಪ್ಪ?
ಮದ್ಯಪಾನ ಪ್ರಿಯರು.
ಮದ್ಯಪಾನ ಪ್ರಿಯರು.
ಆ.
ಆಯ್ತು ಮದ್ಯಪಾನ ಪ್ರಿಯರೇ, ಇಲ್ಲಿ ಯಾಕೆ ಬಂದಿದ್ದೀರಾ?
ಆ. ನೀ ಅದಕ್ಕೆ ಬಂದು ನಾ ಆಡಿಷನ್ ಕೊಡಾಕ್ ಬಂದಿಲ್ಲ.
ಮೇಡಮ್ ಅವ್ರ ಸುಮ್ಮ ಆಡಿಷನ್ ತಗೊಳ್ಪ ಅವಂಗ.
ಆಡಿಷನ್ ಕೊಡಕ್ ಬಂದಿ ನೀನ?
ಆ.
ನಿನಗೇನ್ ಬರುತ್ತ?
ನೀವೇನು ಕಲಿಸಿರಿ?
ನೀ ಕುಡ್ದು ಇಲ್ಲೋ ಕರೆ ಹೇಳ.
ಯಾರು ಕುಡ್ದಿಲ್ಲ?
ಮುನ್ನು ಮೂಸ್ ನೋಡ.
ನಿಮ್ಮ ಕಣ್ಣಿಗೆ ನಾ ನಾಯಿ ಕಣ್ಣಂಗಾಗತ್ತೀನಿ ನಾನು.
ಏ ನಾ ಎಲ್ಲೋ ಕುಡ್ದಿಲ್ಲ ಅಂತ ನಾವು ಅದಕ್ಕ ಮೂಸ್ ನೋಡ.
ಬಹುಶಃ ಏ ನಾವು ಏನು ಕುಡ್ದಿವಿ ಅಲ್ಲೇ ಕಡೆ ಕುಡ್ದನ್ರಿ.
ಕುಡ್ದಾನ?
ಏ ಕುಡ್ದಿಲ್ಲ, ಕುಡ್ದಿಲ್ಲ ಅನ್ರಿ ಸಂಘದವ್ರೇ.
ಎಲೇ
ಹಾ ನೋಡ, ಕುಡ್ದಿಲ್ಲ ನಾವು.
ನೀನ್ ನೆಟ್ಟಗ್ ನಿಂದ್ರ ಬಾಯ್ಲಿ. ಅವನ ಹೆಸರು ಏನ್ ಕೇಳು, ಯಾವ್ಯಾವ ಊರ್ ಕೇಳು.
ಕೇಳೇ ಬಿಡ್ರ. ಲೇ ಏನೇನು ಹೆಸರು?
ಬರ್ಕೋ.
ಮೇಡಮ್ ಅವ್ರ ಪೆನ್ ಇಟ್ಟಿರನ?
ಪೆನ್ ತಂದಿಲ್ಲೋ ನಾನು, ಇರ್ಲಿ ಅಂತ ಹೇಳು.
ತಂದಿಲ್ಲ ಅಂದ್ರೆ ಮೈಕ್ ಯಾಕೆ ಇಸ್ಕೊಂಡ್ರಿ? ಲೇ ಇವತ್ತ ಪೆನ್ ಇಲ್ಲ, ನಿನ್ನ ಹೆಸರು ಹೇಳು.
ಬರ್ಕುಲೆ.
ಏ ನೀನ್ ನವ್ನ ಬರ್ಕೊಳ್ಳಾಕ ಪೆನ್ ತಂದಿಲ್ಲ, ನಿನ್ನ ಹೆಸರು ಹೇಳ.
ಏ ನಿನ್ನವು ನನ್ನ ಹೆಸರ ಬರ್ಕುಲೆ.
ನಿನ್ನ ಹೆಸರೇ ಬರಕ ಹಲೋ.
ಹಾ.
ಹೋಲ್ ಬಿಡು, ನಿಮ್ಮ ಅಪ್ಪನ ಹೆಸರೇನ?
ಅರ್ಕೋ.
ಅಪ್ಪ ಹರ್ಕೊಳ್ಳಕ್ಕೆ ನಂಗೆ ಅಷ್ಟು ಟೈಮ್ ಇಲ್ಲ, ನಿಮ್ಮ ಅಪ್ಪನ ಹೆಸರು ಹೇಳು.
ಅರ್ಕುಲೆ.
ಎಲೇ ಹರ್ಕೊಳ್ಳಕ್ ಪುರ್ಸೊತ್ತಿಲ್ಲ ಒಲೆ, ನಿಮ್ಮ ಅಪ್ಪನ ಹೆಸರು ಹೇಳ.
ಲೇ ನಮ್ಮ ಅಪ್ಪನ ಹೆಸರು ಅರ್ಕುಲೆ.
ಹಿಂಗೂ ಹೆಸರಿಡ್ತಾರ?
ಯಾರಿಗೂ ಗೊತ್ತು ನಾವು ಅಟ್ಟು ಬರಿಗಟ್ಟನ್ರಿ. ಹೋಲ್ ಬಿಡು, ನಿಮ್ಮ ಊರು ಯಾವುದು?
ಹೊಯ್ಕೋ.
ಹೊಯ್ಕೋ ಹೊಯ್ಕೋ.
ಹ್ಞೂ ಹೊಯ್ಕೋ ಹೊಯ್ಕೋ ಹೊಯ್ಕೊಂಡ್ ಹೋಗ್ಬಿಡು ಆ ಕಡೆ. ಏನ್ ಹಚ್ಚಿರಿ ನಿಮ್ಮ ಇಬ್ರು?
ಕೈ ಮಾಡಬರ್ಲೆ, ಕರೀಲಿ ನಾವು ಸಂಘದವ್ರನ್ನ.
ಏ ಕರಿ ಒಲೆ.
ಸಂಘದವ್ರೇ.
ಕೈ ಯಾಕೆ ಮಾಡ್ತೀವ? ಸುಮ್ ಇಟ್ಕೊಂಡ್ ಕೂತ್ರ ಅದನ್ನ.
ಏನ್ ಮಾಡ್ತೀರಿ, ಕೈ ಸುಮ್ಕೊಂಡ್ರಂಗಿಲ್ಲ ನಮ್ಮದು.
ಹಾ ನೋಡಲ್ಲ ನಮ್ಮ ಸಂಘದವ್ರ ಹಂಗದ್ರ.
ಮೇಡಮ್ ಅವ್ರ ಹೆಂಗಾರ ಆಡಿಷನ್ ತಗೊಂಡ್ ಕಳಿಸ್ರಿ ಆ ಕಡೆ.
ಆಡಿಷನ್ ತಗೋಬೇಕು ಅವನಿಗೀಗ.
ಹೆಂಗದ ನೋಡ,
ಏ
ಹೋಲಿ ಬಿಡು.
ಇದು ಬಿಡ, ಅದು ಕ್ಯಾಂಡಿಡೇಟ್ ಹೋಗೋ.
ಹಾ ಹಾ.
ಏ ನಾವು ಆಡಿಷನ್ ತಗೊಳೋದಿಲ್ಲ ನೋಡ್ ನಿಂದ.
ಅಲ್ಲೋ ಅವಂಗಿನ ಏನೂ ಮಾಡಿಲ್ಲ. ಓ ಅಂದ್ರೆ ಎಲ್ಲಿ ಹೋಗ್ಲಿ ನಾನು?
ಅಭಿಮಾನಿಗಳು ಸಹಕರಿಸಬೇಕು. ಸಂಘದ ಕಾರ್ಯಕರ್ತರೇ ದಯವಿಟ್ಟು ಸಹಕರಿಸಬೇಕು ಇವತ್ತಿನ ದಿವಸ.
ಹೌದು
ಏ ಅಪ್ಪ, 4 ತಾಸು ಅದನ್ನ ಆಗೈತಿ, ಬಾಯ್ಲಿ.
ಹಾ, ನೀವೊಂದು ತಾಸು ಮಾಡಿ ಮತ್ತೆ 5 ತಾಸು ಮಾಡಬೇಡ.
ಹಾ ಹಾ
ಸುಮ್ಮ ಹೋಗಂಗ್ ಕಾಣೋದಿಲ್ಲವ ಅವನಿಗೆ. ಒಂಚೂರು ಪ್ರಪಂಚ ಧ್ಯಾನ ಐತಿ ತಿಳ್ಕೊನಿಗೆ.
ಹೌದ್ರಿ?
ಹಾ, ಸುಮ್ಮ ಹೋಗೋಂತಿಲ್ಲವ.
ಹಾ.
ಏ ನೆಟ್ಟಗ್ ನಿಂದ್ರ ನೀ ಇಲ್ರಿ ಬಾ.
ಏನು?
ಇಲ್ಲಿ ನಿಂದ್ರಪ್ಪ.
ಹಾ.
ಈಗ ನೋಡ, ನಮ್ಮ ಸಿನಿಮಾದಾಗ ಮಾಡ್ಬೇಕಂದ್ರೆ ನಿನಗೆ ಜನರಲ್ ನಾಲೆಜ್ ಐತಿಲ್ಲ ಅಂತ ಚೆಕ್ ಮಾಡ್ತೀವಿ.
ಓ ಜನರೇಟರ್ ಚಾಲೂ ಮಾಡ್ರಲ್ಲ,
ಅಲ್ಲಿ
ಚಾಲೂ ಐತ? ಹಿಂದೈತಲ್ಲ, ಹಿಂದೈತಂತ ಹೋಗು.
ಏ
ಲೇ
ಕೈ ಮಾ
ಕೈ ಯಾಕೆ ಮಾಡ್ತೀನಿ ನೀನ?
ಹೋಲ್ ಬಿಡು ಅಪ್ಪ, ನಾ ಜನ್ರೇಟರ್ ಅಂದಿಲ್ಲ ಮರ್ಯ.
ಜನರಲ್ ನಾಲೆಜ್ ಅಂದ್ರ ಪ್ರಪಂಚ ಧ್ಯಾನ.
ಅರೆ ಪ್ರಪಂಚ ಕೈಯಾಗೈತ್ ನಮಗ. ನೋಡು, ಸರ್ಕಾರ ಕೈಯಾಗೈತೆ ಅಂದ್ರೆ ಪ್ರಪಂಚ ಇರುದಿಲ್ಲ ನಾನು. ಅರೆ ಇವ್ರೆ.
ಅಯ್ಯೋ ಯಾವ ರೇವ ಏನ ಲೇ, ಹೋಲ್ ಬಿಡಪ್ಪ.
ಆ.
ಜನರಲ್ ನಾಲೆಜ್ ಈಗ ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡ್ಬೇಕು.
ಆ. ಹೇಳಿ.
ಆ
ಕೇಳು.
ಮರ್ಯಾದೆ ಕೊಡು ಒಂದ್ ಸ್ವಲ್ಪ.
ಕೊಟ್ಟಿನ ತೋಲೆ.
ಏ, ರೆಸ್ಪೆಕ್ಟ್ ಕೊಡು ಒಂಚೂರು.
ಡೈರೆಕ್ಟ್ರು
ಕೇಳಿ.
ಲೇ.
ಪೂಚಮ್ಮ.
ಮರ್ಯಾದೆ ಕೊಡು ಸ್ವಲ್ಪ.
Tell me.
ಆಯ್ತು, ಟೆಲ್ತೆ ಟೆಲ್ತೆ ತೂ ಕೇಳ.
ಹೇಳು ಬೋಸುಡಿಕೆ.
ಅಲ್ಲ.
ಕೈ ಮಾಡಬೇಡ ಸಂಘದವ್ರೆ.
ಮುನ್ನು.
ಬಾಯ್ ಬಿಟ್ರಿ ಸಂಘ ಸಂಘ ಅಂತ ಹೇಳು.
ಮುನ್ನು, ಯಾಕ ಕೈ ಮಾಡ್ತೀವ ನೀ ಮುನ್ನು ನೀನ?
ಏನ್ ನಿನ್ನ ಹೆಸರ?
ಮುನ್ನು.
ಏನ ತೂ?
ಏಯ್!
ಮುನ್ನು ಮುನ್ನು.
ಏ ಎಲ್ಲಾರು ಅವನವ್ನ ಎಲ್ಲ ಹೆಸರು ಕೆಡಿಸ್ತಿರಲ್ಲ.
ಆ.
ಹೋಲ್ ಬಿಡು, ಒಂದು ಪ್ರಶ್ನೆ ಕೇಳ್ತೀನಿ ಬಾ.
ಆ, ಆ.
ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು?
<laughs>
ಯಾವುದು?
ನಮ್ಮ ರಾಷ್ಟ್ರೀಯ ಪ್ರಾಣಿ
ಹಂದಿ.
ಕ್ಯಾಬ ಕೌಸ್ಗ.
ಕರೆ ನಿಮ್ ಸಂಘದವ್ರು ಅವ್ರು.
ಏ, ಅವನ ಪ್ರಕಾರ ಅದ.
ಹಾ.
ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿ.
ಹಾ.
ಹುಲಿ. ಹುಲಿ ಅಂತ ಹೇಳಿ ಮುಂದೆ ಕುಂತವ್ರಿಗೂ ಗೊತ್ತೈತಿ, ಹಿಂದೆ ಕುಂತವ್ರಿಗೂ ಗೊತ್ತೈತಿ. ಅದು ಗಂಡು ಹುಲಿಯೋ ಹೆಣ್ಣು ಹುಲಿಯೋ?
ಹೇಳ ಹೇಳ, ಹೆಣ್ಣು ಹುಲಿ ಅತ್ ನೋಡಲ್ಲಿ.
ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ, ಹೋಲ್ ಬಿಡ್ರಿ.
ಸೋತಿ.
ನೆಕ್ಸ್ಟ್.
ಕೇಳಿ.
ಕೇಳ.
ನಮ್ಮ ರಾಷ್ಟ್ರೀಯ ಪಕ್ಷಿ ಯಾವ್ದು?
ನಮ್ಮ ರಾಷ್ಟ್ರೀಯ ಪಕ್ಷಿ
ಹಾ.
ಆ ನವಿಲೆ, ಪಂಚರಂಗಿ ನವಿಲೆ ನಿನ್ನ ಮುಳ್ಳ.
<laughs>
ಏಯ್
ಮುನ್ನು ಒಂಥರ ಮಾಡತನವ.
ಒಂಥರ ನೀವು ಆ ಕಡೆ ನಿಂದಿರಿ ಸೈಡ್ಗೆ. ಏಯ್, ಹಂಗ ಒಂಥರ ಮಾಡಬೇಡ
ಕೈ ಮಾಡಬೇಡ.
ದೋಸ್ತ ನೀ.
ನೋಡಿಲೆ, ನವಿಲ್ ಅಂತಂದು ಮುಂದ್ ಕುಂತರು ಗೊತ್ತೈತಿ, ಹಿಂದ್ ಕುಂತರು ಗೊತ್ತೈತಿ. ಅದೇನ ಗಂಡ ನವಿಲೋ ಹೆಣ್ ನವಿಲೋ?
ಹೇಳ ಮಗನ.
ಹೇಳ ಹೇಳ.
ಸಹಕರಿಸಬೇಕು ಕಾರ್ಯಕರ್ತರು, ದಯವಿಟ್ಟು ನಮ್ಮ ಕಾರ್ಯಕರ್ತರು ಸಹಕಾರ ನೀಡಬೇಕು.
ಸೋತ.
ಈಗ ನಾವೊಂದು ಪ್ರಶ್ನೆ.
ಹ.
ನೀನು ನಮಗ
ಹಾ. ಹಾ.
ಏನ್ ಬೇಕಾದ್ ಕೇಳ ಮುನ್ನುಗ, ಜಗತ್ತ ನಡಗಿಸ್ಬಿಟ್ಟಾನ.
ಜಗತ್ ನಡಗಿಸೋದು ಬೇಡ, ಬಾಗಲಕೋಟೆ ನಡಗಿಸೋದು ಬೇರೆ. ಅರೆ ನೀವೇನು ಆಟ ಹಚ್ಚಿರನಿಲ್ಲ.
ಕೇಳಿ ಕೇಳ.
ಈಗ ನಿಮ್ಗೊಂದು ಪ್ರಶ್ನೆ. ಈಗ ಒಂದು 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 ಇದು ಗೂಟಕ್ ಬಡ್ದಿರ್ತಾರ, ಮನಿ ಒಳಗ ಗೂಟಕ್ ಬಡ್ದಿರ್ತಾರ, ಮೂಗನ್ಯಾಗ ಹಳ್ಳಿ ತುರುಕಿರ್ತಾರ, ಹೊರಗ ಸೌಂಡ್ ಹಚ್ಚಿರ್ತಾರ, ಜಟ್ ಜಟ್ ನಕ ಜಟ್ ಜಟ್ ನಕ ಅಂತೇಳಿ.
ಒಂದ್ ಒಂದು ಹ್ಮ್ ಹ್ಮ್ ಹ್ಮ್
ಸುತ್ತಲೂ ಹೆಣ್ಮಕ್ಳು ಅಳ್ತಿರ್ತಾರ ಹನಿ ಮೇಲೆ ಕೈ ಹಚ್ಕೊಂಡು. ಇದಕ್ಕೇನಂತಾರ?
ಓಯ್, ಹೆಣ ಅಂತಾರ ಹೆಣ.
ಎಂದೆತ್ತರಿಗೆ ಗೊತ್ತೈತಿ, ಮುಂದೆ ಕುಂತರ್ರಿಗೆ ಗೊತ್ತೈತಿ. ಅದೇ ನಿಮ್ಮ ಅವ್ವಂದು,
ಏಯ್ ಯಾಕ್ಲೆ?
ಏ ನಿಮ್ಮ ಅಪ್ಪಂದು.
ಏಯ್
ಏಯ್
ಬೋಲಮ್ಮ,
ಏ ನೀನೇನೋ ಮಲೆ ನೀನು ನಾವು ಇದ್ದಿದ್ದವ್ರಿಗೆ
ಕೈ ಮಾಡಬೇಡ,
ಕೈ ಮಾಡ್ಬೇಡು, ಹಿಡ್ಕೊಂಡ್ ಕುಂದ್ರ.
ತಗೋರಿ.
ಕೈ ಹಿಂದಿಟ್ಕೋ, ತಂಡ ಮುಂದ್ ತರಬೇಡ.
ಅಪ್ಪ ಹೋಲ್ ಬಿಡು, ಇದ್ದವ್ರನ್ನ ಯಾಕೆ ಸಾಯ್ ಹೊಡ್ಯಾಕತ್ತೀವ?
ಯಾರು ಸಹ ಹೊಡೆದ್ರಲ್ಲಿ?
ಹೋಲ್ ಬಿಡು ಮೇಡಮ್, ಭಾಳ ಹುರುಪ್ ಇದ್ದಂಗೆ ಅದಾನ್ರಿ.
ಹಾ
ಲೇ ಈಗ ಡೈಲಾಗ್ ಹೇಳ್ಬೇಕಾದ್ರೆ ವಾಕ್ಯ ಇಂಪಾರ್ಟೆಂಟ್ ಆಗ್ತಾವ.
ಹಾ
ಈಗ ನಿನ್ಗೆ ವಾಕ್ಯ ಡೆಲಿವರಿ ಐತಿಲ್ಲ ಅಂತ ನೋಡ್ತೀವಿ.
ನೋಡ್ಲ, ನೋಡ್ರು
ಏನು ನೋಡ್ಲಿ?
ವಾಕ್ಯಲೆ.
<laughs> ನೋಡ್ತೀನಿ ಬಾ ಮೇಡಮ್ ಅವ್ರ.
ಹಾ
ಇವಂಗ ಒಂದು ಏನ್ರ ಕೇಳ್ರೆ.
ಹಾ
ಲೇ ನಾಯಿ ಮ್ಯಾಗ ಪ್ರಬಂಧ ಬರೀಲಿ.
ನಾಯಿ ಮೇಲೆ ಪ್ರಬಂಧ ಬರಿಬೇಕೋ ಹೇಳ್ಬೇಕು?
ಎಸ್ ಹೇಳಬೇಕು.
ನಾಯಿ ಮೇಲೆ ಪ್ರಬಂಧ ಹೇಳ್ಬೇಕು.
ಎಸ್.
ನಾಯಿ ಅಂದ್ರೆ ಬೈ ನಾಯಿ,
ಹಾ ನಿನಗ್ ನಾಯಿ ಅಂದವ ಮುನ್ನು.
ಏ ಯಾರಿಗಂದು ಒಲೆ ನೀನು?
ನಾಯಿ ನನ್ನ ನಾಯಿ ಅನ್ನನ್ರಿ. ಆ ನಾಯಿ ಅಂತಂಗೆ ಒಂದರ ನಾಯಿ ಅನ್ನಕ್ಕೆ ಬರ್ತೈತೆ?
ಮುನ್ನು ಮತ್ತಂದ್ ನಿನ್ಗ.
ನಾಯಿ ಅಂತವ್ರ?
ನಾ ನಾಯಿ ಅಂದ ನಾನು ನಿನಗೆ ನಾಯಿ ಅನ್ನೋದಿಲ್ಲ. ಏ ಬೇಡ ಪಾಪ.
ಏ
ಏನ ಏ ಸೌಂಡ್ ಯಾಕೆ ಕ್ಯಾಬೆ
ಏ
ಯಾಕ ಕರೆ ನಮ್ಮ ಸಂಘದವ್ರನ್ನ?
ಅಪ್ಪ ಜಿಗದು ಓದ್ತೇನ್ ಮತ್ತ ಅವನ ಮ್ಯಾಗ?
ಇದ್ದಿದ್ದು ಬಂದ್ ಮಾಡ್ಕೊಂಡು ಹೋಗ್ಯಾಣ, ಸುಮ್ ನಡಿಯತ್ತ. ಹಾ ಹೇಳ ಈಗ.
ಹ್ಞೂ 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 ಹೋರಿ ಹೋರಿ ಹೋರಿ.
ಏನು ನಾಯಿ ಮೇಲೆ ಪ್ರಬಂಧ?
ಹಾ
ನಾಯಿ ಅಂದ್ರೆ ಏನು?
ಏನು?
ನಾಯಿ ಅಂದ್ರೆ ಶ್ವಾನ.
ವಾವ್
ಅದನ್ನು ಎಲ್ಲರೂ ಸಾಕುತ್ತಾರೆ ಮತ್ತು ಅದನ್ನೆಲ್ಲರೂ ಪ್ರೀತಿಸುತ್ತಾರೆ.
ವಾವ್
ಅದಕ್ಕೆ ನಾಲ್ಕು ಕಾಲು ಇರುತ್ತದೆ, ಎರಡು ಕಣ್ಣು ಇರುತ್ತದೆ, ಎರಡು ಕಿವಿ ಇರುತ್ತದೆ. ಅದು ನಾಯಿ ಮನುಷ್ಯರು ಕಂಡ್ರೆ ಬೂ ಎಂದು ಬೊಗಳುತ್ತದೆ.
ಬೂ ಎಂದು ಬಗಳುತ್ತದೆ.
ಏ ಅಂದ್ರ ಕರೆಕ್ಟ್ ಹೇಳಾರ, ನಶದಾಗಿದ್ರು ಕರೆಕ್ಟ್ ಹೇಳಾರ.
ಏನು ಹೇಳಿದೇನ್ರಿ ಮೇಡಮ್ ಅವ್ರ?
ಏ ಚಪ್ಪಾಳೆ ಹೊಡೀರಿ, ಚಪ್ಪಾಳೆ ಹೊಡೀರಿ.
ಸೂಪರ್ ಸೂಪರ್.
ಹೋಯ್ ಹೀರೋ,
ಕೈ ಇದ್ದರು ದಯವಿಟ್ಟು ಹೊಡಿಬೇಕು.
ನಿಮ್ ಸಂಘದವ್ರ ಹೊಡಲಾಗ್ಯಾರ ನಿನಗ.
ಯಾರು ನಮ್ಮ ಸಂಘದವ್ರ?
ಹಾ ಹಾ ಬಾಯ್ ಇಲ್ಲಿ ಬಾಯ್.
ಅವ್ರ ಸಂಘನ ಸ್ಟ್ರಾಂಗ್ ಆಗಿ ತಗೋರಿ, ಯಾಕೆ ಚಂತನ ಹೇಳ್ತೀರಿ?
ಈಗ ಒಂದು ಕಾರಿದ ಮ್ಯಾಗ ಪ್ರಬಂಧ ಹೇಳ.
ಕಾರು.
ಹಾ
ಯಾಸ್
ಕಾರು ಎಂದರೆ ಅದು ವಾಹನ. ಅದಕ್ಕೆ ನಾಲ್ಕು ಚಕ್ರವಿರುತ್ತದೆ. ಆ ನಾಲ್ಕು ಚಕ್ರಕ್ಕೆ ಒಂದು ಸ್ಟೇರಿಂಗ್ ಇರುತ್ತದೆ, ಒಂದು ಗೇರ್ ಇರುತ್ತದೆ. ಆ ಗಾಡಿ ಬೂ ಎಂದು ಹೋಗುತ್ತದೆ. ಆ ಗಾಡಿ ಬೂ ಎಂದು ಹೋಗುವಾಗ ನಡಬರಕ ಕರ್ವಿಂಗ್ ಬರುತ್ತದೆ.
ಹಾ ಹಾ
ಹಿಂಗ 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 ಹೋಗುವಾಗ ಅಡ್ಡ ಒಂದು ನಾಯಿ ಬರುತ್ತದೆ. ಆ ನಾಯಿಗೆ ನಾಲ್ಕು ಕಾಲು ಇರುತ್ತದೆ, ಎರಡು ಕಣ್ಣು ಇರುತ್ತದೆ, ಎರಡು ಕಿವಿ ಇರುತ್ತದೆ. ಆ ನಾಯಿ ಮನುಷ್ಯರು ಕಂಡ್ರೆ ಬೂ ಎಂದು ಬೊಗಳುತ್ತದೆ.
ಅಲ್ಲಲ್ಲ, ಎಲ್ಲ ಕರೆಕ್ಟ್ ಹೇಳ್ದಿ, ಮತ್ತೆ ಯಾಕೆ ನಾಯಿ ಬಂತಿಲ್ಲಿ?
ರೋಡ್ನಾಗ ಅಡ್ಡ ಬಂತದು.
ಅಲೇ ಮೇಡಮ್ ಅವ್ರ, ಇವಾಗ ನಾಯಿ ಇರ್ಲದ ಒಂದು ಕೇಳ್ತೀನಿ ತಡ್ರಿ. ಬೈಲೆ ರಚಿತಾ ರಾಮ್ ಮ್ಯಾಗ ಒಂದು ಪ್ರಬಂಧ ಬರೀ.
<laughs> Rachita Ram, Dimple queen.
S. Yeah.
Rachita Ram ಅಂದ್ರೆ ನಮ್ಮ ಕನ್ನಡದ ಖ್ಯಾತ ನಾಯಕ ನಟಿ.
ಹೋ.
ಅವಳಿಗೆ ಸೈಡ್ ಡಿಂಪಲ್ ಬೀಳುತ್ತದೆ.
ಬೀಳ್ತದ.
ಹೌದಲ್ರಿ?
ಹೇಳು ಹೇಳು.
ಅಧ್ಯಕ್ಷರೇ, ಆ ಅಧ್ಯಕ್ಷರೇ, ದಯವಿಟ್ಟು ಸಹಕಾರ ಕೊಡಬೇಕು.
ಕರೆಕ್ಟ್
ಆ ಅಧ್ಯಕ್ಷರು.
ಕರೆಕ್ಟ್ ಐತಿ, ಹೇಳು, ಮುಂದೆ ಹೇಳ.
ಡಿಂಪಲ್ ಬೀಳುತ್ತದೆ.
ಹಾ.
ಅವಳು ಸಿನಿಮಾ ಇಂಡಸ್ಟ್ರಿಯಲ್ಲಿ ಸುಮಾರು ಸಿನಿಮಾಗಳು ಮಾಡಿರುತ್ತಾಳೆ.
ಹಾ.
ಅವಳಿಗೆ ಪ್ರಖ್ಯಾತ ಅಭಿಮಾನಿಗಳು ಹೊಂದಿರುತ್ತಾಳೆ. ಅವಳಿಗೆ ನಾಯಿ ಅಂದರೆ ತುಂಬಾ ಇಷ್ಟ. ಆ ನಾಯಿಗೆ ನಾಲ್ಕು ಕಾಲಿರುತ್ತದೆ, ಎರಡು ಕಣ್ಣಿರುತ್ತದೆ, ಎರಡು ಕಿವಿ ಇರುತ್ತದೆ. ಆ ನಾಯಿ ಭೂ ಎಂದು ಬೊಗಳುತ್ತದೆ.
ಬಹು ಎಂದು ಬಹು. ಏ,
ಕೈ ಮಾಡಬೇಡಲೇ.
ಎಲ್ಲಿ ಹೋದ್ರು ನಾವು ನಾಯಿನ ತರ್ತಾನಲ್ರಿ ಇವ.
ಏ, ಕೈ ಮಾಡಬೇಡ.
ಏಯ್,
ಅವನಿಗೆ ಭೂಮಿ ಮ್ಯಾಗಿಂದ ಕೇಳೋದು ಬಾಡಿಗೆ.
ಒಟ್ಟಿ ಪ್ರಪಂಚನ ಬಿಟ್ಟು ಬ್ಯಾರೆ ಕೇಳ್ರಿ ಅವ.
ಬ್ಯಾರೆ ಕೇಳ್ತೀನಿ. ಒಂದು ಸೂರ್ಯನ ಮಗೆ ಪ್ರಬಂಧ ಹೇಳಿ ಈಗ.
ಸೂರ್ಯ.
ಹಾ.
ಸೂರ್ಯ ಎಂದ್ರೆ ಜಗತ್ತಿಗೆ ಬೆಳಕ ಕೊಡುವ ಸೂರ್ಯ.
ಹಾ.
ಸೂರ್ಯನು ಬೆಳಕ ಕೊಟ್ಟಾಗ ನಮಗೆ ಜಗತ್ತು ಕಾಣುತ್ತದೆ.
ಆಹಾ.
ಆ ಜಗತ್ತಿನಲ್ಲಿ ನಾವು ಕಣ್ಣು ಬಿಟ್ಟು ನೋಡಿದಾಗ ನಮಗೆ ಒಂದು ನಾಯಿ ಕಾಣುತ್ತದೆ. ಆ ನಾಯಿಗೆ ನಾಲ್ಕು ಕಾಲಿರುತ್ತದೆ, ಎರಡು ಕಣ್ಣು ಇರುತ್ತದೆ, ಎರಡು ಕಿವಿ ಇರುತ್ತದೆ. ಆ ನಾಯಿ ಮನುಷ್ಯರು ಕಂಡ್ರೆ ಭೂ ಎಂದು ಬೊಗಳುತ್ತದೆ.
ಮತ್ತೆ
ಕೈ ಮಾಡ.
ಹಾಕ್ ಹಾಕ್ ಹಾಕ್ರಿ.
ಮಾಡ್ತೀನಿ ನೋಡ್ ನಾ. ಏನ ಏನ ಏನ?
ಹಾಕ್ರಿ.
ಏನಾತ ಏನಾತ? ಏನಾರ ಆತ? ಏನಾತ? ಆಹಾ.
ಕಾರ್ಯಕರ್ತರು ದಯವಿಟ್ಟು ಗಂಡು ಮಕ್ಕಳು ಮಾಡಿದಾಗ ಆವಾಜ್ ಹಾಕ್ರಿ, ಹೆಣ್ಣು ಮಕ್ಕಳು ಮಾಡಿದಾಗ ಹಾಕ್ಬೇಡ್ರಿ.
ಹಾ, ಆನಂದ ಆಗತ್ರಿ ಅವ್ರಿಗೆ.
ಹಾ ಹಾ.
ಏ, ಮತ್ತೆ ಎಲ್ಲಿ ಹೋದ್ರ ಅಲ್ಲೇ ಬರ್ತಲ್ಲ ನೀನ.
ಏನು?
ಏನ ಮತ್ತೆ?
ನೀವೇನ್ ಹೇಳಿದ್ರಿ ನಂಗ? ಪ್ರಬಂಧ ಬರ್ರಿ ಅಂದ್ರಿಲ್ಲ, ಬರ್ತೀನಲ್ಲೇ.
ಲೇ, ಅದು ಒಂದ್ ಬಿಟ್ರೆ ಬ್ಯಾರೆದೇನೂ ಇಲ್ಲ ನಿನಗ.
ನಾನು ಬರ್ರಿದು ಹಂಗ ನೋಡು.
ಏ, ನಿಂಗೆ ಆಕ್ಟಿಂಗ್ ಏನಾರ ಬರುತ್ತಿಲ್ಲ?
ಬರ್ತಿದ್ಲ.
ಏನ್ ಬರ್ತೈತಿ ನಿಂಗೆ?
ನಾ ಎಲ್ಲ ಮಾಡ್ತೀನ.
ಏನ್ ಮಾಡ್ತೀಯಲ್ಲ?
ನೀ ಏನ್ ಹೇಳ್ಕೊಡ್ತಿ ಎಲ್ಲ ಮಾಡ್ತೀನ.
ಏನ್ ಹೇಳ್ಕೊಡ್ತೀಯಲ್ಲ?
ಹಾ.
ಮೇಡಮ್, ಸಿಂಗಿಂಗ್ ಚೆಕ್ ಮಾಡಮ್ರಿ ಇವಂಗ.
ಸಿಂಗಿಂಗ್ ಬೇಡ, ಸ್ವಲ್ಪ ಒಂದ್ ಎರಡು ಡೈಲಾಗ್ ಹೇಳ್ಕೊಡೋನಿಗೆ.
ಹಾ. ಹಾ, ಡೈಲಾಗ್ ರೇ.
ಹಾ.
ಬಲೆ.
ಹಾ.
ಏನ್ ಹಂಗ್ ನೋಡ್ತಾ ಇದೀಯಾ?
ಯಾರನ್ನ?
ನಿಮ್ಮ ಆಯಿ ನಿಮ್ಮ ಮುತ್ತೆ ಕೂತಾರ ನೋಡಕತ್ತೀನಿ. ನೀ ಡೈಲಾಗ್ ಒಲೆ.
ಹಾ.
ಡೈಲಾಗ್.
ಬೋಲು.
ಏನ್ ಹಂಗ್ ನೋಡ್ತಾ ಇದೀಯಾ?
ಹಾ.
ಶಾಕ್ ಆಯ್ತಾ?
ಹಾ.
ಆಗಿರ್ಲೇಬೇಕು, ಆಗ್ಲೇಬೇಕು ಅಂತ ತಾನೇ ನಿನಗೆ ಈ ಜಾಗಕ್ಕೆ ಕರ್ಕೊಂಡ್ ಬಂದಿದ್ದು.
ಹಾ.
ನಿನಗೆ ಪ್ರಮೋಷನ್ ಕೊಡ್ಸಿದ್ದು ಡಿಪಾರ್ಟ್ಮೆಂಟ್, ಆದ್ರೆ ಮಾಗಡಿ ರೋಡಿಗೆ ಪೋಸ್ಟಿಂಗ್ ಹಾಕ್ಸಿದ್ದು ನಾನು. ಈಗೇನ್ ಮಾಡ್ತೀಯಾ? ಇದು ನನ್ನೂರು, ನನ್ನ ಏರಿಯಾ. ನಾನು ಬೆಂಗಳೂರಿನಲ್ಲಿ ಗುಡುಗಿದ್ರೆ ಉಡುಪಿ, ಮಂಗಳೂರು ಹಾರ್ಬಲು ನಡುಗೋಗುತ್ತೆ. ಕೈ ಎತ್ತಿ ತಡ್ದ ಅಂದ್ರೆ ರಿಯಲ್ ಎಸ್ಟೇಟ್ ಎಗುರೋಗುತ್ತೆ. ಇದು ಆರುಮುಗ ಕೋಟೆ ಕಣೋ.
ಶಬಾಷ್ ಮುನ್ನು, ಶಬಾಷ್.
ವಾ ವಾ.
ಶಬಾಷ್.
ಕಳ್ಳ.
ಹೇಳ.
ಅಲ್ಲ, ಡೈಲಾಗ್ ಹೇಳ.
ಏನು?
ಏನ?
ಏನ್ ಇಟ್ಟತನ ಹರಿಕತೆ ಹೇಳಿ ನೆನಪ.
ಅದೇನು ಹೇಳಿದಲ್ಲಿ?
ಅದೇ ಶಾಕ್ ಆಯ್ತಾ?
ಅದು ಹೇಳ್ಬೇಕನ?
ಹಾ, ಹೇಳು.
ಓಕೆ.
ಹೇಳ. ಏ.
ಶಾಕ್ ಆಯ್ತಾ?
ಹಾ.
ಆಗಿರ್ಲೇಬೇಕು, ಆಗಲಿ ಅಂತ ತಾನೇ ನಾನು ಇಲ್ಲಿಗೆ ಬಂದಿದ್ದು. ನಿನಗೆ ಪೋಸ್ಟಿಂಗ್ ಹಾಕಿಸಿದ್ದು ನಿನ್ನ ಯಾರ್ದು?
ಮಾಸ್ಟಿಂಗ್ ಹಾಕಿದ್ದು, ಪೋಸ್ಟಿಂಗ್ ಹಾಕಿದ್ದು.
ಅದ ನಿನ್ನ ಅದು ಹಾಕ್ಸಿದ್ದು ಅದು.
ಏನ?
ಅದು ಪೋಸ್ಟಿಂಗ್ ಹಾಕ್ಸಿದ್ದು ನಿನ್ನ ಡಿಪಾರ್ಟ್ಮೆಂಟೇ.
ಹಾ.
ಆದ್ರೆ ಇದು ಡಾಂಬರ್ ಹಾಕಿದ್ಯಾರು?
ಹಾ, ಡಾಂಬರ್ ನಿಮ್ಮ
ರೋಡ್ ಮಾಡೋದಲ್ಲೋ ಇದು.
ಪೋಸ್ಟಿಂಗ್ ಹಾಕ್ಸಿದ್ದು ನಾನು.
ಹಾ, ಪೋಸ್ಟಿಂಗ್ ಹಾಕ್ಸಿದ್ದು ಇವನು.
ಈಗೇನ್ ಮಾಡ್ತೀಯ?
ಯಾರನ್ನ?
ಏ, ಡೈಲಾಗು, ಡೈಲಾಗ್ ಅದ.
ಆ, ಈಗೇನು ಮಾಡ್ತೀಯ?
ಹಾ.
ಇದು ನನ್ನೂರು, ನನ್ನ ಏರಿಯಾ, ನನ್ನ ಏನು ನನ್ನೂರು, ನನ್ನ ಏರಿಯಾ, ನನ್ನ ಭಾಗ, ನನ್ನ ಸೈಡು, ನನ್ನ ಭಾಗ.
ಯಾರು ಮುಗ ಕೋಟೆ ಕಡೋ.
ಆ?
ಹಾ.
ಇದು ಬಾಗಲಕೋಟೆ ಕೋಟೆ ಕಣೋ.
ವಾವ್, ಏನಪ್ಪ ಒಂದು ನಿಮಿಷ ಡೈಲಾಗ್ 5 ನಿಮಿಷ ಮಾಡ್ದಲ್ಲ, ಬಹಳ ಖುಷಿ ಆಯ್ತು.
ಬಾ ಕಮ್ಮಗೆ ಹೇಳ್ದೆಪ್ಪ.
15 ನಿಮಿಷ ಹೇಳ್ತನ.
ಸಾರಾಡ್ಸ.
ಸೂಪರ್.
ಆ.
ಬೇಡ, ಬೇರೆ ಹೇಳ್ಕೊಡು.
ಡ್ಯಾನ್ಸ್ ನೋಡೋಣ ಈಗ.
ಡ್ಯಾನ್ಸ್ ಬೇಡ.
ಹಾ
ನಿಂಗೆ ಹಾಡು ಹಾಡಕ್ ಬರುತ್ತಾ?
ಡ್ಯಾನ್ಸ್ ಮಾಡ್ತನ.
ಡ್ಯಾನ್ಸ್ ಮಾಡ್ತಿ?
ಹಾ,
ಹಾ, ಡ್ಯಾನ್ಸ್ ಕರೆನ.
ಕರೆನಾ? ಒಂದಿಷ್ಟು ಹಾಡು ಹಾಕ್ತೀನಿ ನಾನು, ಚಂದಾಗಿ ಡ್ಯಾನ್ಸ್ ಮಾಡ್ಬೇಕ.
ಹಾಕ್ರಲ್ಲ.
ಚಂದಾಗಿ ಮಾಡ್ಲಿ ನಮ್ಮ ಮೇಡಮ್ ಸೆಲೆಕ್ಟ್ ಹೇಳಕ್ ಬಂದ್ ನಾವು.
ಕೈ. Love you, I love you.
ಲೇ, ಎಲ್ಲ ಬಿಟ್ಟು ನಮ್ಮ ಮೇಡಮ್ ಹಿಂದೆ ಯಾಕೆ ಬೆನ್ನ ಹತ್ತಿದ್ದಿಲ್ಲ?
ಹ್ಞೂ, ನಾನು ಯಾಕೆ ಎಳ್ದಾಡತ್ತೀನಿ?
ಅದರಾಗ ಉಪೇಂದ್ರ ಸರ್ ಏನ್ ಮಾಡ್ಯಾರ?
ಬೆನ್ನ ಹತ್ತೀರ?
ನಾನು ಹತ್ತೀನಿ.
ಲೇ, ಅದು ಪಿಕ್ಚರ್.
ಇದು ಸಿನಿಮಾ.
ಮೇಡಮ್ ಅವ್ರು ಹೋಲ್ ಬಿಡ್ರಿ, ಬೇರೆ ಹಾಡು ಹಾಕ್ರಿ. ಅಪ್ಪ, ಈಗ ಬೇರೆ ಹಾಡು ಹಾಕ್ತೀವಿ, ಡಿಫ್ರೆಂಟಾಗಿ ಏನಾದರೂ ಮಾಡು.
ಹಾ, ಡಿಫ್ರೆಂಟ್.
ಎಸ್
ಓ ನೋಡಿ ಹೆಂಗ್ ಮಾಡ್ತನ ನೋಡ್ತಿಲ್ಲ.
ಎಸ್ ಎಸ್. ಅಲ್ಲೇ
ಪಾಪ ಪಲ್ಲವಿಯಮ್ಮ ಎಷ್ಟು ಚಂದ ಡ್ಯಾನ್ಸ್ ಮಾಡತ್ತಾಳ, ನೀ ಏನು ಮತ್ತ?
ಏನಿದು?
ಏನದ?
Mannerism.
ಏನು?
I mean step. I am step.
ಲೇ ಡುಬ್ಬದ ಕೈಯ.
ಕೈ.
ಕೈ ಆಗ್ತಿತ್ತು.
ಅಪ್ಪ, ಡ್ಯಾನ್ಸ್ ಎಲ್ಲ ಓಕೆ, ಇದು ಏನ್ಲಿ?
Step step.
ಇದು ಬಿಟ್ಟು ಬೇರೆ ಮಾಡ್ಬೇಕು ನೀನ.
ಹಾಯ್ ಹರ್ಪಾನ್.
ಈ ಮಗನ ಮೇಡಮರ್ರ
ಈ ಸ್ಟೆಪ್ಪ ಬರ್ಬಾರ್ದು, ಹಂಗ ವೆರೈಟಿ ಮಾಡ್ಬೇಕು ನನಗ.
ಹಾ, ನೀವು ವೆರೈಟಿ ಹಾಕ್ರಿ, ಹಂಗ್ರಿ ವೆರೈಟಿ ಮಾಡೋಣ.
ಹಾ.
ಹಾಕ್ರಿ, ಮಾಡು ಮಗನ, ಈಗ ಹೆಂಗ ಮಾಡು ಮಾಡ.
ವೆರೈಟಿ ಹಾಕ್ರಿ.
ಏ, ನಿನ್ ಎದುರ್ಲೆ ಹೊಡಿ ಬಾಯ್ಲೇ, ಎಲ್ಲ ಚಂದ ಮಾಡಿದ್ಯೇನ್ಲೇ?
ಪಾಪ ಪಾಪ ಮೈಲಾರಣ್ಣ ಬಂದ್ ಸ್ಟೆಪ್ ಹೇಳ್ಕೊಡತ್ತಿದ್ದ ನಿನಗ, ಮತ್ತೆ ನಿಂಗ್ ಮಾಡ್ದೆ
ಪಾಪ ಅವನು ಸ್ಟೆಪ್ ಅವಂಗ ಮರ್ಸಿದ.
ಯಾರು?
ನೀನ?
ಮೈಲಾರಿ ಅವ್ರದ್ದು.
ಬಾಬಾ.
ಹಂಗೈತೆ.
ಮೇಡಮ್ಮ, ಇವನು ತಿಂಡಿನ ಬಳದ ಬರ್ರಿ ಇಲ್ಲಿ, ಬೇರೆ ಸಾಂಗ್ ಹಾಕ್ರಿ.
ಹಾ. ನಾನು ಹಾಕ್ತೀನಿ ನಡೀನಿ.
ನಿಮ್ಮ ಪಾಸ್ವರ್ಡ್ ನೆನಪಿರ್ಲಿ.
ಹಾ.
ಈಗ ಮಾಡ್ಲೆ ಮಗನ, ಹೆಂಗ ಮಾಡ್ತೀನಿ ನೋಡು.
ಮಾಡ.
ನೀಡು ಶಿವ, ನೀಡದಿರು ಶಿವ.
ಅಲ್ಲ
ಇಲ್ಲ, ನಿನಗೋಸ್ಕರ ಭಕ್ತಿಗೀತೆ ಹಾಕಿದ್ರು.
ಅಲ್ಲ ಅಲ್ಲ, ತಡಿ. ಮಹಾಲಕ್ಷ್ಮಿ ಬಂದಾಗೂ ಮಹಾಲಕ್ಷ್ಮಿಗೇನಿದ?
ಹೌದು, ನೀಡು ಶಿವ, ನೀಡದಿರು ಶಿವ.
ಏನ್ ಸ್ಟೆಪ್ ಲೇ ಅದ?
ಹಂಗೆ ಇರ್ತಾವ ಸ್ಟೆಪ್. ನೀಡು ಶಿವ ಅಂದ್ರೆ ಹಿಂಗ್ ಬರ, ನೀಡು ಶಿವ, ನೀಡದಿರು ಶಿವ.
ಹಾ.
ಇದು
ನೆನ್ನೆ ಸ್ಟೆಪ್ ಹೆಂಗ್ ಮರ ನೋಡಿದ್ರೆ ಮುಗಿದು ಹೋಯ್ತು ಮೇಡಮ್.
ಹಾ.
ಇವಂದು ಗೊತ್ತೈತಿಲ್ರಿ, ರಾತ್ರಿ ಏನೋ ಹೇಳ ನೀವು.
ಏನ? ಮುನ್ನು, ಏನ್ ಹೇಳೋಣ?
ಕೇಳ್ರಿ ಅವಂಗ.
ಹೋಲ್ ಬಿಡ್ರಿ, ಈಗ ಆಡಿಷನ್ ತೋತ್ರಿ.
ಏ, ಸುಮ್ಮನಿಂದ್ರ ನೀ. ಮುನ್ನು, ಏನ್ ಹೇಳೋಣ ಹೇಳು.
ನಿನ್ನ ಕೇಳ್ರಿ ಅವ ನಿಮ್ ಗಂಡಿಲ್ಲ.
ಹಾ.
ಕೇಳ್ರಿ.
ಏನ್ ಬಗ್ಗೆ ಹೇಳೋಣ?
ಅದೇ ಯಾವುದೋ ಒಂದು ಹುಡುಗಿ ಮ್ಯಾಟ್ರಿಕ್ ಕೇಳ್ಯ ನೋಡ್ರಿ ಅವ್ನು.
ನೀನು ಸರಿ, ನೀ ಯಾವ ಹುಡುಗಿಯೋ?
ಮೇಡಮ್ ಅವ್ರ, ಹೋಲಿ ಬಿಡ್ರಿ ಅವ್ನು ಅವನು ತಮ್ಮ.
ಓಯ್, ನಿನಗ ಆಕ್ಟಿಂಗು ಬರಲ್ಲ, ಏನೂ ಬರಲ್ಲ, ನಡೀನಿ, ಬೇಡ.
ನಾ ಓಕೆ ಹೋಗಲೆ,
ಏನು?
ಏ ಹೋಗಲೇ.
ಓಕೆ ಹೋಗಲೆ.
ಹೋಗ. ಅವನು ಅವನು ಇವನ ಒಬ್ಬ ಏನ ಬಾಗಲಕೋಟದಾಗ ಭಾಳ ಜನ ಅದಾರ ಅಡಿಷನ್ ತಗೊಂಡ್ರ.
ಏನ್ ಆಕ್ಟಿಂಗ್ ಬರೋದಿಲ್ಲ, ಏನ್ ಬರೋದಿಲ್ಲ, ಬಂದ್ ಬಿಡ್ತಾರ.
Thank you, thank you so much. ಇಷ್ಟವಾದರೆ ಜೋರ ಚಪ್ಪಾಳೆಯಿಂದ ಪ್ರೋತ್ಸಾಹಿಸಬೇಕು ಅಂತ ಹೇಳ್ತಾ ಇದೀಗ ಒಂದು ವಿಶೇಷವಾಗಿರ್ತಕ್ಕಂಥ ನೃತ್ಯವನ್ನು.